ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ಮಾಡಿಯಾಳ ಗ್ರಾಮದಲ್ಲಿ ಭಾರಿ ಮಳೆ ಸುರಿದ ಪರಿಣಾಮ ಸುಮಾರು 50 ವರ್ಷದ ಹಳೆಯ ಕೆರೆ ಒಡೆದಿದೆ. ಇದರಿಂದ ಕೆರೆಯ ಕೆಳಭಾಗದ ರೈತರ ಜಮೀನುಗಳಿಗೆ ನೀರು ನುಗ್ಗಿದ ಪರಿಣಾಮ ನೂರಾರು ಎಕರೆಯಲ್ಲಿ ಬೆಳೆದ ಬೆಳೆಗಳು ನೀರಿನ ರಭಸಕ್ಕೆ ಕೊಚ್ಚಿಕೊಂಡು ಹೋಗಿದೆ. ಅಲ್ಲದೆ ರಾತ್ರಿ 2 ಗಂಟೆಗೆ ಗ್ರಾಮಸ್ಥರು ನಿದ್ರಾವಸ್ಥೆಯಲ್ಲಿರುವಾಗ ಸುಮಾರು 40ಕ್ಕೂ ಹೆಚ್ಚು ಮನೆಗಳಿಗೆ ನುಗ್ಗಿದ ನೀರು ಮನೆಯಲ್ಲಿರುವ ದವಸ ಧಾನ್ಯಗಳು ನೆನೆದು ಹೋಗಿವೆ. ಇದರಿಂದ ಗ್ರಾಮಸ್ಥರು ಮತ್ತು ರೈತರು ಇದೀಗ ಕಂಗಾಲಾಗಿದ್ದಾರೆ. ಘಟನಾ ಸ್ಥಳಕ್ಕೆ ತಹಶೀಲ್ದಾರ್ ಅಣ್ಣಾರಾವ್ ಪಾಟೀಲ್ ಭೇಟಿ ನೀಡಿ ಮಳೆ ಕಡಿಮೆಯಾದ ಮೇಲೆ ಕೆರೆ ದುರಸ್ತಿ ಕಾಮಗಾರಿ ಕಾರ್ಯ ಕೈಗೊಳ್ಳಲಾಗುವುದು ಎಂದ ಅವರು, ಮನೆಗಳಿಗೆ ನೀರು ನುಗ್ಗಿದ್ದರಿಂದ ಎಷ್ಟು ಹಾನಿಯಾಗಿದೆ ಎಂಬ ವರದಿ ಸಿದ್ಧಪಡಿಸಿ ಸರ್ಕಾರಕ್ಕೆ ಸಲ್ಲಿಸಲಾಗುವುದು ಎಂದು ಹೇಳಿದರು. ಇಒ ಮಾನಪ್ಪ ಕಟ್ಟಿಮನಿ, ಉಪ ತಹಶೀಲ್ದಾರ್ ಮಹೇಶ್, ಕಂದಾಯ ನಿರೀಕ್ಷಕ ಶಿವಪುತ್ರಯ್ಯ ಹಿರೇಮಠ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುಭಾಷ್ ಪಾಟೀಲ್, ಜೆಇ ಸಂಗಮೇಶ್, ಗ್ರಾಮ ಲೆಕ್ಕಪಾಲಕ ಸಿದ್ದರಾಮಯ್ಯ ಸ್ವಾಮಿ, ಗ್ರಾಮ ಪಂಚಾಯತ್ ಸದಸ್ಯರಾದ ಪ್ರಭಾಕರ್ ಮಡ್ಡಿ ತೋಡ್, ಸೈಫನ್ ಶೇಖ್, ಪ್ರಭು ಕೌಜಲ್ಗಿ ಜೊತೆಯಲ್ಲಿದ್ದರು. ಅರ್ಜುನ್ ಬಂಡೆ, C9 Kannada, Aland.
ಪ್ರಭು ಆದಪ್ಪ ಜಮಾದಾರ, ಮಾಡ್ಯಾಳ ಗ್ರಾಮದಲ್ಲಿ ನಾವು ಏಕಾಏಕಿ 12 ಗಂಟೆಗೆ ಹಳ್ಳ ಉಕ್ಕಿ ದವಸ ಧಾನ್ಯಗಳು ಭಾಳ ಹಾಳಾಗಿದೆ. ಬಟ್ಟೆಗಳು ಮತ್ತು ಮನೆಯೆಲ್ಲ ಪೂರಾ ನೀರಲ್ಲಿ ನಿಂತಿದೆ.
ಯಾವೂರ? ಯಾವೂರ?
ಮಾಡ್ಯಾಳ ಗ್ರಾಮ.
ಮಾಡ್ಯಾಳ ಗ್ರಾಮದ ನಿನ್ನೆ ರಾತ್ರಿ ಹೊತ್ತಿನ 12 ಗಂಟೆಗೆ ಫುಲ್ ಆಕಸ್ಮಿಕ ಮಳೆ ಬಂದು, ಹಳ್ಳ ಬಂದು, ಇಲ್ಲಿ ಹನುಮಾನ್ ದೇವಸ್ಥಾನ ಹತ್ತಿರ ಹಳ್ಳ, ಅಗಸಿ ಹಳ್ಳ ಅಂತೇಳಿ ಇರ್ತದೆ. ಅದು ಮ್ಯಾಗ ಕೆರೆ ಒಡ್ದು, ಆಕಸ್ಮಿಕ ಕೆರೆ ಒಡ್ದು ದೊಡ್ಡ ಪ್ರಮಾಣದಲ್ಲಿ 40-50 ಮನೆಗಳದಾಗ ನೀರು ಹೋಗ್ಯದ. ಅವು ಹಳ್ಳಿಗಳದಾಗ ಎಲ್ಲ ಒಣ ಏನು ಒಣ ದಿನಸಗಳು ಇರ್ತಾವೆ, ಅನಾಜುಗಳು ಅವೆಲ್ಲ ಬ್ಯಾಳಿ ಮತ್ತು ಜೋಳ, ತೊಗರಿ, ಗೋಧಿ ಎಲ್ಲ ಅನಾಜುಗಳೆಲ್ಲ ಹಾಳಾಗ್ಯಾವ. ಮತ್ತು ಭಾಳಷ್ಟು ಹಾಳಾಗ್ಯದ. 40-50 ಮನೆಗಳ್ದಾಗ ಅವ್ರ ಮನೆಗಳ್ದಾಗ ಎಲ್ಲ ನೀರು ಹೊಕ್ಕ್ಯಾವ. ಇನ್ನೂ ಅದು ನೀರು ತೆಗೆಯೋದು ಸಂಭವ ಇಲ್ಲ, ಭಾಳಷ್ಟು ಹಾಳಾಗ್ಯದ. ಬಂದು ನೋಡ್ಬೇಕಂತೇಳಿ ಎಲ್ಲರೂ ಕೇಳ್ತಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ಸೈಫನ್ ಸಾಬ್ ಚಾಂದ್ ಸಾಬ್ ಜಮಾದಾರ, ಗ್ರಾಮ ಪಂಚಾಯತಿ ಸದಸ್ಯರು, ಮಾಡ್ಯಾಳ.
ಏನು ಶಾಸಕರಿಗೇನು ಒತ್ತಾಯ?
ಅದು ಶಾಸಕರಿಗೂ ಫೋನ್ ಹಚ್ಚಿ ಹೇಳಿದೆವು, ಅವರು ಬರ್ತೇವೆ ಅಂತ ಹೇಳ್ಯಾರ. ಈಗ ಸದ್ಯಕ್ಕೆ ಬರ್ಬೋದು ಅವರು.